ನಮಸ್ತೆ ನಾನು ನಿಮ್ಮ ಅಮ್ಮ ಆ್ಯಕ್ಚುಲಿ ಕೇರಳದಲ್ಲಿ ಬ್ಯಾಕ್ ಪಾರ್ಟ್ರು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಬಂದಿದ್ವಿ ಬನ್ನಿ ಹೋಗೋಣ ಕೇರಳ ಅಂದ್ರೇ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯನೇ ಆ ನೇಚರು ಆ ಕಾಡು ವಾಟರು ಸಖತ್ತಾಗಿರುತ್ತೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರೋ ಪ್ಲೇಸು ನೇಚರ್ ಆಗಿರೋ ಪ್ಲೇಸು ಅಂದರೆ ಕೇರಳ ಆ್ಯಕ್ಚುಲಿ ಈ ನಾದಿ ಅಕ್ಕಪಕ್ಕ ನೋಡಿದ್ರೆ ಏನೋ ಒಂಥರ ಮಾಲ್ದೀಸ್ ಪೀ ಸಿಗುತ್ತೆ ಈ ಮಿಲ್ಲಗಳನ್ನು ನೋಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಅದೇ ಥರ ನಂತರನೇ ತುಂಬ ಜನ ಬೋಟ್ ರೈಡಿಂಗ್ ಎಲ್ಲ ಬಂದಿದ್ದಾರೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ಲೈಫ್ನ ತುಂಬ ಚೆನ್ನಾಗಿ ಹೇಳ್ಬೇಕಂದ್ರೆ ಆ ಮಾತೇ ಇಲ್ಲ ನನಗೆ ಅಷ್ಟೊಂದು ಖುಷಿ ಆಗ್ತಾ ಇದೆ ನೇಚರ್ ಮಧ್ಯೆ ಆ ಬ್ಯಾಕ್ ವಾಟ್ರ್ ಮಧ್ಯೆ ಎಷ್ಟು ಚೆನ್ನಾಗಿದೆ ಅಂದರೆ ನೇಚರು ವಾವ್ ನನಗೆ ಎಷ್ಟು ಅಂದರೆ ನಾನು ಎಲ್ಲೂ ನೋಡಿಲ್ಲ ಅಂದ್ಕೊತೀನಿ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಅಷ್ಟೊಂದು ಚೆನ್ನಾಗಿದೆ ಆ್ಯಕ್ಚುಲಿ ಈ ಬಣ್ಣ ಬಂದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಅವ್ರು ಆ್ಯಕ್ಚುಲಿ ಹಿಂದಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ನಿಮ್ಗೆಲ್ಲರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂತೀನಿ

इसके बाद आप आते हैं मैंग्रोव फॉरेस्ट के पास जैसे ही आप इसके अंदर एंटर होते हैं आप जैसा फोट कर लेकिन एडिबल नहीं है ये फॉर्जर नज़र आते हैं इसके बाद आप आते हैं टाइम कि प्लांटेशन के बाद यहाँ पे ना ट्रैवलिंग टाइम है आप को सकते हैं वहाँ पर बहुत सारे मैंगस हैं इसके बाद है ना आप एरिए की तरफ आते हैं जिसको बर्ड वॉचिंग एरिया ये बेसिकली है ना जो ये माइग्रेटिंग बर्ड्स है वो यहाँ पर आके टहल जाते हैं तो आपको बोल्टन एंगल्स इंडियन किंग फिशर बर्थ ये सारे बर्थ बहुत ही नजर आए इसके बाद है ना आप मैंग्स आईलैंड की तरफ आते हैं ये फॉरेस्ट का है ना वाइट पार्क है कवर कर इसके बाद फ्लोटिंग कॉटेज के यहाँ आते ये पोआर के सबसे लग्जोरियस कॉटेज है जिस तरीके से आप देख रहे हैं पानी है इसको बांध के रखाते हैं इसके सामने आता है अरेबियन सी इसके बाद है ना फ्लोटिंग रेस्टोरेंट की तरफ आते हैं सिक्स टू सेवन रेस्टोरेंट्स हैं वहाँ पे हमले डाइनिंग ऑप्शंस आपको अवेलेबल हैं पौर्ट और वेज हो नॉन वेज हो उसकी आपको चाहिए यहाँ पर मिल जाएगा थोड़ा बहुत प्राइसी है लेकिन फ्रेश खाना मिल जाएगा क्योंकि लाइट और डाइनिंग टाइम एक्स्ट्रा एक्स्ट्रा चार्जेड इसके बाद आप आते हैं एलिफेंट है। आप जैसे देख सकते हैं हाथी की तरह दिखते ही नेचुरली है मेड नहीं है ये भी कंप्लीट होने के बाद आप मदर मेरी स्टैचू के पास आते हैं ये बहुत ही खूबसूरत स्टैचू है यहाँ पर फिशर में कम्प्लीटली वाटर में इसको चिप कर कंप्लीट நதி ஒள்கான் நோட் இரோ அக்க பக்க மரபு ಮತ್ತು ಬೆಳೆದಿರೋ ಗಿಡಗಳಾಗಿರಬಹುದು ಈ ನ್ಯಾಚುರಲನ್ನು ನೋಡ್ತಾ ಇದ್ದರೆ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಹುಡ್ತಾ ಇದೆ ಇನ್ನೂ ಏನೇನಿದೆಯಪ್ಪ ಅಂತಂದು ಅಲ್ವಾ ಜನರೇ ನೋಡ್ತಾ ಇದ್ರೆ ಏನು ಅನಿಸುತ್ತೆ ಗೊತ್ತಾ ಅಪ್ರೂಪಕ್ಕೆ ಬಂದವ್ರಿಗೆ ನನಗೆ ಈ ಥರ ಅನಿಸುತ್ತೆ ಅಂತ ಅಂದರೆ ಇನ್ನು ಇಲ್ಲಿ ಹುಟ್ಟಿ ಬೆಳೀತಿರೋರಿಗೆ ಇನ್ನೂ ಎಷ್ಟು ಖುಷಿ ಆಗ್ಬೋದು ಅವರೆಲ್ಲ ತುಂಬ ಅದೃಷ್ಟವಂತರು ಅಂದ್ಕೊತೀನಿ ನನ್ನ ಪ್ರಕಾರ ಯಾಕಂದರೆ ಅವರು ಈ ನೇಚರಲ್ಲಿ ಈ ಫೀಲು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಈ ನೇಚರ್ ಮಧ್ಯೆ ಏನು ಬೇಡಪ್ಪ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆ ಥರ ಇರ್ಬೋದು ಬಟ್ ತುಂಬ ಖುಷಿಯಾಯಿತು ನನಗೆ ಅಂತಂದ್ರೂ ವೆರಿ ಲಕ್ಕಿ ಬ್ಯಾಕ್ ವೈಟ್ರೆ ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂದ್ಕೊಂಡ್ವಿ ಮಾಡ್ಕೊಂಡು ಬಂದ್ವಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸೂಪರ್ ಪ್ಲೇಸು ಕೇರಳ ಅಂದರೆ ತುಂಬ ನೇಚರಾಗಿ ತುಂಬ ಚೆನ್ನಾಗಿದೆ ಒಂದ್ಸಲ ವಿಸಿಟ್ ಮಾಡಿ ನೀವು